ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಹುಡುಗ ಅಮೋಘ ಶಂಭು ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಬಿ ಜೆ ಪಿ ಪಕ್ಷದ ಸದಸ್ಯ ಮತ್ತು ಆರ್ ಎಸ್ ಎಸ್ ಸದಸ್ಯ. ಈ ವಿಡಿಯೋ ಮುಖಾಂತರ ತುಂಬ ನೋವಿನಿಂದ, ತುಂಬ ದುಃಖಕರವಾಗಿ ಮತ್ತು ಅಷ್ಟೇ ಕೋಪ, ಯಾಕೆಂದರೆ ನಾನು ಒಬ್ಬ ವೀರಶೈವ ಲಿಂಗಾಯತರ ಧರ್ಮದ ಹುಡುಗನಾಗಿ, ಒಬ್ಬ ಹಿಂದೂ ಸನಾತನ ಧರ್ಮದ ಹುಡುಗನಾಗಿ, ಹುಬ್ಬಳ್ಳಿಯಲ್ಲಿ ನಡೆದಿರೋ ಘಟನೆ ಏನು ಕೊಲೆ ಪ್ರಕರಣ ಆಗಿದೆ, NehaHiremath ಒಂದು ವಿದ್ಯಾರ್ಥಿನಿ ಮೇಲೆ, ನನ್ನ ಸಹೋದರಿ, ಯಾಕೆ ನನ್ನ ನಮ್ಮ ನನ್ನ ಫ್ಯಾಮಿಲಿ ಕೂಡ ಹುಬ್ಬಳ್ಳಿಲಿದ್ದಾರೆ, ತಿಳವಳ್ಳಿ ನಮ್ಮ ವಂಶದ ಸರ್ನೇಮ್. ಸೊ ಮುಖ್ಯವಾಗಿ ಈ ವಿಡಿಯೋ ಮುಖಾಂತರ NehaHiremath ಅವರ ತಂದೆ ಆದಂತಹ ನಿರಂಜನ್ ಹಿರೇಮಠ್ ಸರ್ ಅವ್ರಿಗೆ, ಅವರ ನೇಹಾ ಅವರ ತಾಯಿಯವ್ರಿಗೆ, ಅವರ ಕುಟುಂಬಸ್ಥರಿಗೆ ಶಿವದೇವರು ಈ ನೋವು ತಡ್ಕೊಳೋಂಥ ಶಕ್ತಿ ನೀಡಲಿ. ಸುದ್ದಿ ಕೇಳಿದಾಗ ತುಂಬಾ ಕೋಪ, ತುಂಬಾ ದುಃಖ ಎಲ್ಲವೂ ಆಯಿತು. ಒಬ್ಬ ಮನೆಯ ಸದಸ್ಯರಿಗೆ ಎಷ್ಟು ಒಂದು ಮಗಳನ್ನ, ಒಂದು ಮನೆ ಮಗಳನ್ನ ಕಳ್ಕೊಂಡಾಗ, ಅದು ಕೊಲೆ ಪ್ರಕರಣದಲ್ಲಿ ಆ ವಿಡಿಯೋ ನೋಡಿದಾಗ ನನಗೆ ಬೈದಿದ್ದೀನಿ, ನಿರ ಅಷ್ಟು ಸಿಟ್ಟು ಕೋಪ ಇದೆ. ಸೊ ಈ ವಿಡಿಯೋ ಮುಖಾಂತರ ನಾನು ಹೋರಾಟಕ್ಕೆ ನಡೆಸ್ತಾರಂಥ ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ A B V P A B V P ಅವರು ನಡೆಸ್ತಾರಂಥ ಹೋರಾಟಕ್ಕೆ ಮತ್ತು NehaHiremath ಅವರ ಮನೆ ಮನೆಯವರಿಗೆ ನ್ಯಾಯ ಸಿಗಬೇಕಾಗಿದೆ. ಇಂತಹ ಮುಸ್ಲಿಮ್ಸ್ ಧರ್ಮದ ಅಥವಾ ಇಂತಹ ಹುಡುಗ ಏನು ಅಪರಾಧಿ ಕೊಲೆ ಮಾಡಿ ಚಾಕು ಇರಿದು ಒಂದು ಹೆಣ್ಣುಮಗಳನ್ನ ವಿದ್ಯಾಭ್ಯಾಸ ಅವರ ಜೀವನನ ನಾಶ ಮಾಡಿರುವಂಥ ಮನೆಯವ್ರಿಗೆ ನೋವು ತಂದಿರುವಂಥ ಈ ಫಯಾಜನ ಅಪರಾಧಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಮುಖ್ಯವಾಗಿ ಯಾಕೆ ಹೇಳ್ತೀನಿ ಅಂದರೆ, ನಾನು ಸುಪ್ರೀಂ ಕೋರ್ಟ್ಗೆ ದಯವಿಟ್ಟು ಕಾನೂನನ್ನು ಬಿಗಿಯಾಗಿ ಭದ್ರತೆ ಮಾಡಿ. ಸೊ ಮುಖ್ಯವಾಗಿ ಒಂದು ಹೋಮ್ ಮಿನಿಸ್ಟ್ರು ಅವ್ರಿಗೆ ಪ ಜಿ ಪರಮೇಶ್ವರ್ ಅವರು ತಮ್ಮ ಹೇಳಿಕೆಯನ್ನು ದಯವಿಟ್ಟು ಹಿಂಪಡೀರಿ. ಒಬ್ಳು ಒಬ್ಬರು ಮಗಳನ್ನ ಕಳ್ಕೊಂಡಾಗ ನೀವು ಹೋಗಿ ಹೇಳ್ತೀರಾ ಮಾಧ್ಯಮದ ಮುಂದೆ, ಸ್ವಲ್ಪ ನಿಮ್ಮ ವಯಸ್ಸಿಗೆ ಒಂದು ಮರ್ಯಾದೆ ಇರಲಿ. ನನಗೆ ಮೂವತ್ತು ವರ್ಷ, ಬಟ್ ನೀವು ಅದಕ್ಕಿಂತ ದೊಡ್ಡವ್ರು ಅಂತೇಳಿ ನಾನು ಸರ್ ಅಂತ ಕರಿತೀನಿ. ಆ ಹುಡುಗಿಗೂ ಆ ಹುಡ್ಗಂಗೆ ಏನೋ ಪ್ರೀತಿ ಇತ್ತು ಸರ್. ಕೊಲೆ ನಡೆದಿರೋದು ಪರಮೇಶ್ವರ್ ಅವರೇ, ಕೊಲೆ ನಡೆದಾಗ್ಲೂ ನೀವು ಮುಸ್ಲಿಮ್ಸ್ ಓಟ್ನ ಪಡ್ಕೊಳಕ್ಕೆ ನಿಮ್ಮಂಥ ದರಿದ್ರ ನಮಗೆ ಸರ್ಕಾರಕ್ಕೆ ಇದಕ್ಕೆ ಸರ್ಕಾರದ ರೂಪ ಕೊಡೋಕೆ ಹೋಗಬೇಡಿ. ಅಥವಾ ಒಂದು ಕೊಲೆ ಪ್ರಕರಣ ಆಗಿದೆ, ಮುಚ್ಕೊಂಡು ಆ ಅಪರಾಧಿಗೆ ಫಯಾಜ್ ಅನ್ನೋನ್ಗೆ ಗಲ್ಲು ಶಿಕ್ಷೆ ಆದಷ್ಟು ಬೇಗ ನೀಡಿ. ಇದನ್ನು ಅವನಿಗೆ ಬಿರಿಯಾನಿ ಕೊಟ್ಟು ಅವನು ಸಿದ್ದರಾಮಯ್ಯನ ಕರ್ಕೊಂಡು ಇಂಥ ಹಲ್ಕಟ್ಟು ಬೇವರ್ಸಿ ಸರ್ಕಾರ ನಮ್ಗೆ ದರಿದ್ರ ಸರ್ಕಾರ ಬೇಕಾಗಿಲ್ಲ ನಿಮ್ಮಂಥ ಬೇವರ್ಸಿಗಳು ತಂದು. ಇದು ಮುಖ್ಯವಾಗಿ ಒಂದು ವಿಷಯ ಹೇಳ್ತೀನಿ ಪರಮೇಶ್ವರ್ ಅವರೇ, ಒಬ್ಬ ತಂದೆ ಮಗಳನ್ನ ಕಳ್ಕೊಂಡಾಗ ನೀವು ಹೋಗಿ ಸಾಂತ್ವನ ಹೇಳಿ ಅವ್ರಿಗೊಂದು ಧೈರ್ಯ ತುಂಬಿ ಆದಷ್ಟು ಬೇಗ ಆ ಅಪರಾಧಿಗೆ, ಕೊಲೆಗಾರನಿಗೆ ನೀವು ಆ ಒಂದು ಶಿಕ್ಷೆ, ಗಲ್ಲು ಗಲ್ಲು ಶಿಕ್ಷೆ. ಆ ಹುಡುಗಿ ಕಳ್ಕೊಂಡಾಗ ಅವ್ರ ಮನೆಯವ್ರು ನಿಂತ್ಕೋಬೇಕಾಗಿತ್ತು. ಖುದ್ದಾಗಿ ಅವರು ನಿಮ್ಮ ಕಾಂಗ್ರೆಸ್ ಪಕ್ಷದವರು ಏನೇ ಇರ್ಬೋದು, ಒಬ್ಬ ಪಾಲಿಕೆ ಸದಸ್ಯೆಯಾಗಿ ಕಾರ್ಪೊರೇಟರ್ ಆಗಿದ್ದಂಥ ಹುಬ್ಬಳ್ಳಿ ನಗರದಲ್ಲಿ ಇಂಥ ಕೊಲೆ ಪ್ರಕರಣ ಆಗಿರೋಂಥದ್ದು ಖಂಡನೀಯ. ನಿಮ್ಮಂಥವ್ರಿಗೆ ದಯವಿಟ್ಟು ನೀವು three seventy article three seventy cinema ನೋಡಿ, ಅಥವಾ ನಮ್ಮ ಇನ್ನೊಂದು ಸಿನಿಮಾ ಬಂತು, ನೀವೆಲ್ಲ ನೀವೆಲ್ಲ ಎಂಥ ಫಿಲಮ್ ನೋಡ್ತೀರಾ ಅಂದರೆ ಅದು ದೇವರೇ ಮೆಚ್ಚಬೇಕು. ಡಬ್ಬ ನನ್ನ ಮಕ್ಕಳ, ನೀವೆಲ್ಲ ಒಂದು ಸರ್ಕಾರ ಆಡಳಿತ ನಡೆಸ್ತೀರಾ. ನೀವೊಬ್ಬ ಗೃಹ ಸಚಿವರ, ನೀವು ಜಿ ಪರಮೇಶ್ವರ್ ಅವರು, ಸಿದ್ದರಾಮಯ್ಯ ಅವರು, ನಿಮ್ಮನೆಲ್ಲ ಹೆಣ್ಮಕ್ಳುಗಳಿದ್ರೆ ಹಿಂಗೆ ಹೇಳ್ತೀರಾ, ನೀವು ಒಂದು ಹೇಳಿಕೆ ಕೊಡ್ತೀರಾ. ಒಂದು ನೇಹಪ್ಪ ನೇಹಾ ಹಿರೇಮಠ ಅನ್ನೋ ಹುಡುಗಿಗೆ ನೀವು ಒಂದು ಕೊಲೆ ಪ್ರಕರಣ ಆಗಿದೆ, ಒಂದು ಕಾಲೇಜ್ ಕ್ಯಾಂಪಸಲ್ಲಿ ಒಂದು ಹಲ್ಲೆ ಆಗಿದೆ, ಅದು ಹಾಡು ಬೆಳಗಿನ ಜಾವ ಹುಡುಗಿ ಮೇಲೆ ಚಾಕುವಲ್ಲಿ ಅವನು ಫುಟೇಜ್ ಇದೆ, ಎಲ್ಲ ಇದೆ. ನೀವು ಅದಕ್ಕೆ ಒಂದು ಸಂಬಂಧ ರೂಪಿಸೋಕೆ ಹೋಗ್ತೀರಾ. ಆಗಿರೋದು ಕೊಲೆ, it's a murder. ನೀವೊಂದು ನಿಮ್ಮ ಏಜಿಗೆ ತಕ್ಕಂಗೆ, ನಿಮ್ಮ ಮೆಂಟಾಲಿಟಿ ತಕ್ಕಂಗೆ ಮಾತಾಡಿ. ಎಲೆಕ್ಷನ್ ಟೈಮಲ್ಲಿ ಓಟ್ಗೋಸ್ಕರ ಇನ್ನೊಂದಗೋಸ್ಕರ ನೀವು ಖುದ್ದ ಕಾಂಗ್ರೆಸ್, ನಿಮ್ಮ ರಾಹುಲ್ ಗಾಂಧಿನೇ ಮುಸ್ಲಿಮ್ಸ್ ಅವನು, ಅವ್ನು ಯಾವ ನನ್ನ ಮಗ ಅವ್ನು ಗಾಂಧಿ ಅಂತ ಇಟ್ಕೊಂಡು ಕೂತವನೋ ಗೊತ್ತಿಲ್ಲ, ಏನಕ್ಕೆ ಇಟ್ಕೊಂಡು ಕೂತವನೋ. ದೇಶದಿಂದ ಕಾಂಗ್ರೆಸ್ ಪಕ್ಷನ ಕಿತ್ತು ಹೋಗಿರಿ ಇಂಥ ಒಬ್ಬ, ನಾನು ಬೇರೆ ಪಕ್ಷದವ್ನಿಗೆ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದವರ ಒಬ್ಬ ಕಾರ್ಪೊರೇಟರ್ ಸದಸ್ಯರ ಮಗಳಿಗೇನೆ ಸುರಕ್ಷತೆ ನೀಡೋಕ್ಕಾಗಲ್ಲ ಇವ್ರುಗಳಿಗೆ, ಒಂದು ಕಾಲೇಜ್ ಕ್ಯಾಂಪಸಲ್ಲಿ ಸುರಕ್ಷತೆ ನೀಡೋಕ್ಕಾಗಲ್ಲ. ಎಂಥ ದರಿದ್ರ ಸರ್ಕಾರ ಈ ಕಾಂಗ್ರೆಸ್ನವ್ರದ್ದು. ನಿಮ್ಮಂಥ ಸರ್ಕಾರ ದೇಶಕ್ಕಿರೋದೇ ಒಂದು ಕಪ್ಪು ಚುಕ್ಕೆ. ನಮ್ಮ ಒಂದು ಈ ನಾನೀಗ ಇದಕ್ಕೆ ತುಂಬ ಕೋಪದಿಂದ ಹೇಳ್ತೀನಿ, ಆ ಹೇಳಿಕೆಯನ್ನು ದಯವಿಟ್ಟು ವಾಪಸ್ ತಗೊಳ್ಳಿ. ಒಂದು ಅಪರಾಧಿಗೆ ನೀವು ಆ ಗಲ್ಲು ಶಿಕ್ಷೆ ನೀಡೋಕ್ಕೆ ನಿಮ್ಮ ಕೈಲಂತೂ ಸಾಧ್ಯ ಇಲ್ಲ. ಹೋರಾಟ ಮಾಡ್ತೀವಿ, ನೀವು ಎಷ್ಟೇ ಹೋರಾಟಗಾರನ ಅರೆಸ್ಟ್ ಮಾಡ್ತೀರಾ, ಅವನನ್ನು ಅರೆಸ್ಟ್ ಮಾಡಿ ಗಲ್ಲು ಶಿಕ್ಷೆ ಹಾಕಿ. ಇದಕ್ಕೆ ನಾನು ನಮ್ಮ ಕರ್ನಾಟಕ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲ ಏನು ನ್ಯಾಯಾಂಗ ಅಂತೇನಿದೆ, ದಯವಿಟ್ಟು ಇಂಥ ಈ ಜಿಹಾದಿಗಳು, ಕೇರಳ ಸ್ಟೋರಿ ನೋಡಿ, ಅದು ನಿಜವಾಗ್ಲೂ ಕೇರಳದಲ್ಲಿ ಎಷ್ಟು ಹಿಂದೂಗಳಿದ್ದಾರೆ ಇವಾಗ. ನಿಮ್ಮವರ ನಿಮ್ಮ ನಿಮ್ಮ ಎಷ್ಟು ಹಿಂದೂಗಳಿಗೆ ತಲೆ ಕೆಡಿಸಿ ಮೈಂಡ್ ವಾಶ್ ಮಾಡಿ ಕೇರಳ ಸ್ಟೋರಿ ನೋಡಿ, ಹಿಂದೂಗಳ ಹೆಣ್ಮಕ್ಳಿಗೆ ಸುರಕ್ಷತೆ ನೀಡ್ತಾ ಇದ್ದಾರಾ ನಿಮ್ಮ ಅವ್ವನ? ನೀವೆಲ್ಲ ನೀವೆಲ್ಲ ಸರ್ಕಾರ ಆಡಳಿತ ನಡೆಸ್ತೀರಾ. ಮೋದಿ ಅಂತ ಸರ್ಕಾರ ಬಂದಾಗ ತೋರಿಸ್ತೀವಿ, ಮಾಡಿದ್ದಾರೆ ಹಿಂದೂಗಳ ಸುರಕ್ಷತೆ ಯಾಕೆ ಬೇಕು ಅಂತ. ಈ ಮುಸ್ಲಿಮ್ಸ್ ಧರ್ಮದವರು, ಕ್ರಿಶ್ಚಿಯನ್ಸ್ ಧರ್ಮದವರು ನಮ್ಮ ಹಿಂದೂಗಳ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ತಲೆ ಕೆಡಿಸಿ ಮತಾಂತರ ಮಾಡೋಕ್ಕೋಸ್ಕರ, ನೀವು ಓಟ್ ಪಡ್ಕೊಳಕ್ಕೋಸ್ಕರ ಇಂಥ ನೀಚ ಕೆಲಸಕ್ಕೆ ದಯವಿಟ್ಟು ಇಳಿಬೇಡಿ. ಕೇರಳ ಸ್ಟೋರಿ ನೋಡಿ, ಆರ್ಟಿಕಲ್ ತ್ರೀ ಸೆವೆಂಟಿ ಸಿನಿಮಾ ನೋಡ್ಕೊಳ್ಳೋದು, ಕಾಶ್ಮೀರ್ ಫೈಲ್ಸ್ ನೋಡಿದಾಗ ನಿಮ್ಗೆ ಅರ್ಥ ಆಗಬೇಕು, ಅರ್ಥ ಆಗಲ್ಲ ನಿಮ್ಮ ತಲೆಗಳಿಗೆ. ಕ್ರಿಶ್ಚಿಯನ್ಸ್ ಧರ್ಮಕ್ಕೆ, ಮುಸ್ಲಿಮ್ಸ್ ಧರ್ಮಕ್ಕೆ, ನಾನು ಧರ್ಮದ ಬಗ್ಗೆ ಮಾತಾಡಲ್ಲ, ಎಲ್ಲರೂ ನಂಗೆ ಸ್ನೇಹಿತರಿದ್ದಾರೆ, ಅವ್ರ ಮೇಲೆ ಎಲ್ಲ ಧರ್ಮದ ಗೌರವ ಇದೆ, ಇದೇ ನೆನ್ಪಿಟ್ಕೋಬೇಕು. ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಇಂತಹ ಧರ್ಮದ ಇಂತಹ ವ್ಯಕ್ತಿಗಳು ಅಂದರೆ ಧರ್ಮ ಒಂದು ಹೆಸರು ಅಥವಾ ಲವ್ ಜಿಹಾದಿ ಪ್ರೀತಿಸುವಂಥ ಒಂದು ನೆಪ ಹೊಡ್ಡಿ ಮತಾಂತರ ಮಾಡಿಕೊಂಡು ಆ ಅಪರಾಧಿನ ಖುದ್ದಾಗಿ ತಿಕಾಮುಖ ಓಡೋದು ಕೇಳ್ರಿ, ಏನಕ್ಕಪ್ಪ ನಿನ್ ವಿಚಾರ ಇತ್ತು ಅಂತ ಬಾಯಿ ಬಿಡ್ತಾನೆ. ಆವಾಗ ನೀವುಗಳು ಸರ್ಕಾರ ಆಡಳಿತ ಮಾಡ್ತೀರ ಪರಮೇಶ್ವರ್ ಅವರೇ, ಖುದ್ದಾಗಿ ರಾಜೀನಾಮೆ ನೀಡಿ ಮನೆಗೆ ಹೋಗಿ ಕೂತ್ಕೊಳ್ಳಿ. ಸಿದ್ದರಾಮಯ್ಯ ಸರ್, ಈ ವಿಚಾರದಲ್ಲಿ ನೇಹಾ ಹಿರೇಮಠ ಅವ್ರಿಗೆ ನ್ಯಾಯ ಸಿಗೋವರೆಗೂ ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಂತ ನಾವು ಒಪ್ಕೊಳಕ್ಕೆ ಆಗಲ್ಲ. ನೀವು ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಸುಮ್ಮನೆ ನೀವು ಒಂದು ಒಂದು ನಾಮಕಾಸ್ತ್ರೆ ಮುಖ್ಯಮಂತ್ರಿ, ಜೋಕರ್ ಮುಖ್ಯಮಂತ್ರಿ ಥರ ನೀವು ಆಡಬೇಡಿ. ಆ ನೇಹಾ ಹಿರೇಮಠ ಅವ್ರಿಗೆ ಒಂದು ಕುಟುಂಬ ಅವ್ರಿಗೆ ಕುಟುಂಬಸ್ಥರಿಗೆ ದಯವಿಟ್ಟು ನ್ಯಾಯ ಕೊಡಿಸಿ. ಆ ಇವನು ಆ ಅಪರಾಧಿ ಯಾರೋ ಫಯಾಜ್ ಅನ್ನೋ ಅಪರಾಧಿಗೆ, ಆ ಮುಸ್ಲಿಮ್ಸ್ ಆಗಿರಲಿ ಯಾವನೇ ಆಗಿರಲಿ, ಆ ಅಪರಾಧಿಗಳು ಆರೋಪಿಗಳು ಯಾರ್ಯಾರಿದ್ದಾರೆ ಆ ಕೂಲಂಕುಷವಾಗಿ ತನಿಖೆ ನಡೆಸಿ ಆದಷ್ಟು ಚುನಾವಣೆಗಿಂತ ಮುಂಚೆ ನಿಮಗೆ ತಾಕತ್ತಿದ್ರೆ ಆ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ಏರಿಸಿ, ನ್ಯಾಯ ನೇಹಾ ಹಿರೇಮಠ ಅವರ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸಿ, ಅವ್ರಿಗೊಂದು ಸಾಂತ್ವನ ಹೇಳಿ ಒಂದು ನಾವು ಸರ್ಕಾರದಿಂದ ಒಂದು ಅನುದಾನ ಆ ಹುಡುಗಿಯ ಒಂದು ಕಳ್ಕೊಂಡಿರೋ ದುಃಖಕ್ಕೆ ಜೊತೆಯಾಗಿ ನಿಂತ್ಕೊಳ್ಳಿ. ನೀವು ಮಾಡಿರೋ ಎಷ್ಟೋ ಪಾಪ ಕೆಲ್ಸಕ್ಕೆ ಇದೊಂದು ಪುಣ್ಯ ಕೆಲಸ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ಮುಖಾಂತರ ನಾನು ಆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಓದಿ ತುಂಬ ದೊಡ್ಡ ಕನಸು ಇಟ್ಕೊಂಡಂಥ ವಿದ್ಯಾರ್ಥಿ ಅಂತ ಕೇಳ್ಪಟ್ಟೆ ನೇಹಾ ಹಿರೇಮಠ ಅವರು. ಅದು ನಮ್ಮ ಹುಬ್ಬಳ್ಳಿ ನಗರದ ಹುಡುಗಿ ಅಂದಾಗ ನನ್ನ ಸಹೋದರಿ ಒಂದು ಒಂದು ಸ ನನ್ನ ಒಂದು sister ರೀತಿ. ಸೊ ಹುಬ್ಬಳ್ಳಿ ನಗರದವರು ನೇಹಾ ಹಿರೇಮಠ ಅವ್ರಿಗೆ ದೇವರು ಶಿವದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ. ಪಾಪ ತಂದೆಯವರು ನಾನು ಮಾಧ್ಯಮ ಮುಖಾಂತರ, ಸುವರ್ಣ ಮಾಧ್ಯಮ ಮುಖಾಂತರ ನೋಡಿದೆ, ನೋವಿನಿಂದ ಹೇಳ್ಕೊಳ್ತಾರೆ, ನನ್ನ ಮಗಳಿಗೆ ಆತ್ಮಕ್ಕೆ ಶಾಂತಿ, ಅವಳು ಆತ್ಮಕ್ಕೆ ಶಾಂತಿ ಸಿಗೋದು ಆ ಅಪರಾಧಿಗೆ. ನಾನು ಕೊಟ್ಟಿರುವಂಥ ಅಪರಾಧಿಗಳು ಕ್ರಿಮಿನಲ್ಸ್ ಯಾರ್ಯಾರಿದ್ದಾರೆ, ಫಯಾಜು ಕೊಲೆಗಾರ, ಅವ್ರಿಗೆಲ್ಲ ಗಲ್ಲು ಶಿಕ್ಷೆ ಆಗಬೇಕು. ಆ ತಂದೆ ಆ ಒಂದು ಮಗಳ ಆ ಮಗಳು ಕಳ್ಕೊಂಡಿರೋ ಸಂಕ ಸಂಕ ಸಂಕಟಕ್ಕೆ, ಒಂದು ದುಃಖಕ್ಕೆ ಇಡೀ ನಾಡು, ಇಡೀ ವಿದ್ಯಾರ್ಥಿಗಳು, ನಮ್ಮ ಹಿಂದೂ ಧರ್ಮದವರು ಎಲ್ಲರೂ, ಎಲ್ಲ ಭಾರತೀಯ ಜನತೆ, ಕರ್ನಾಟಕ ನಾಡಿನ ಜೊತೆ ಜನತೆ ಈ ಒಂದು ಹೋರಾಟದಲ್ಲಿ ಆ ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಮುಂದೊಂದು ದಿನ ನಮ್ಮ ಮನೆ ಹೆಣ್ಮಕ್ಳಿಗೆ ಈ ಥರ ಘಟನೆ ನಡಿಬಾರ್ದು. ಆ ಆ ವ್ಯಕ್ತಿ ಒಂದು ಪ್ರೀತಿಯ ಹೆಸರದಲ್ಲಿ, ಅದು ನಿಜವಾದ ಪ್ರೀತಿ ಇರಲಿಲ್ಲ. ಪ್ರೀತಿ ಅಂದಾಗಲೇ it's not X Y Z ಅಂತ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರೀತಿ ಅಂದರೆ ಎಲ್ಲೇ ಇರಲಿ, ಒಂದು ಹುಡುಗಿ ಚೆನ್ನಾಗಿರಲಿ ಅಥವಾ ಹುಡುಗ ಚೆನ್ನಾಗಿರಲಿ, ಇದು ಪ್ರೀತಿ ಅಲ್ಲ. ಆ ಹುಡುಗ ತೋರಿಸಿದ್ದು ಒಂದು ಕಾಮುಕ ಒಂದು ಲಕ್ಷಣಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಥವಾ ಒಂದು ಜಾತಿಯ ಮತಾಂತರ ಮಾಡೋಕ್ಕೊಂದು ಹುಡುಗ ಒಂದು ಒಂದು ಕ್ರಮಕ್ಕೆ ಹೋಗಿದ್ದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಅಪರಾಧಿಗೆ, ಈ ಕೊಲೆಗಾರನಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಮತ್ತು ಇಂತಹ ಪ್ರಕರಣಗಳು ನಡೆದಿರೋ ಹಾಗೆ ನಮ್ಮ ಕಾನೂನಲ್ಲಿ ಅತ್ಯಂತ ಬಿಗಿಯಾದ ಭದ್ರತೆ, ಕಾನೂನು, ಕೋರ್ಟು, ಈಗ ಲಾ ಅಂತೇನಿದೆಯಲ್ಲ, ಸ್ವಲ್ಪ ಇನ್ನೂ ಭದ್ರತೆ, ಬಿಗಿ ಭದ್ರತೆ ಮಾಡಿ ದಯವಿಟ್ಟು. ಸುಪ್ರೀಂ ಕೋರ್ಟ್ ಜಡ್ಜಸ್ ಯಾರ್ಯಾರಿದ್ದೀರಾ, ಅಪರಾಧಿಗಳಿಗೆ ಕೂಡಿಸಿ ಊಟ ಹಾಕ್ಸಿ ತಿನ್ನಿಸಿ ಮಲಗಿಸಿ ಅಲ್ಲ, ಆ ಕೊಲೆಗಾರ ಅತ್ಯಾಚಾರ ಆಗಿರುವಂಥ ಏನೇನು ಘಟನೆಗಳು ನಡೆದಿದ್ದಾವಲ್ಲ ಅಪರಾಧಿಗಳು, ಅಂಥವ್ರಿಗೆಲ್ಲ ಆದಷ್ಟು ಬೇಗ ಅವ್ರಿಗೆ ಶಿಕ್ಷೆ ಕೊಡುವಂಥ ಕಠಿಣ ಕ್ರಮ ಶಿಕ್ಷೆ, ಅವ್ರಿಗೆಲ್ಲ ಗಲ್ಲು ಶಿಕ್ಷೆ. ಯಾಕಂದ್ರೆ ಅಂಥ ಶಿಕ್ಷೆಗಳು ಇಂಥವ್ರಿಗೆಲ್ಲ ಕೊಟ್ಟಾಗಲೇ ಒಂದು ಭಯ, ಒಂದು ಭಕ್ ಒಂದು ಭಯ ಭಕ್ತಿ ಅಂತ ನಾವೆಲ್ಲ ಮನೇಲಿ ಹೇಳ್ಕೊಟ್ಟಿದ್ದಾರೆ ನಮಗೆ. ದೊಡ್ಡವ್ರಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು, ಕಾನೂನು ಅಂದ್ರೆ ಯಾಕೆ ಮರ್ಯಾದೆ ಕೊಡಬೇಕು, ನಾನು ಯಾಕೆ ಯಾವಾಗಲೂ ಸರ್ ಮ್ಯಾಮ್ ಅಂತೀನಂದರೆ I give respect wholeheartedly. Neha Hiremath ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತೀನಿ. ಜಯ ಜೈ ಗಣೇಶ, ಜಯ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.